ಕರ್ನಾಟಕ ರಾಜ್ಯದಲ್ಲಿ ಚಾಲಕರ ಮತ್ತು ಇತರೆ ಸಾರಿಗೆ ಉದ್ಯೋಗಿಗಳಿಗೆ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿಗಾಗಿ ಸ್ಥಾಪಿತವಾದ ಮಂಡಳಿಯಾಗಿದೆ. ಈ ಮಂಡಳಿಯ ಉದ್ದೇಶವೇನು? ಈ ಮಂಡಳಿಯ ಸದಸ್ಯರಾಗಲು ಏನು ಮಾಡಬೇಕು? ಈ ಮಂಡಳಿ ರಚನೆಯಾಗಿದ್ದು ಹೇಗೆ ಎಂಬುದರ ಕುರಿತು ಜನಶಕ್ತಿ ಮೀಡಿಯಾಗೆ ಚಾಲಕರು ಮಾತನಾಡಿದ್ದಾರೆ. ಪ್ರಶ್ನೆ 1, ಈ ಮಂಡಳಿಗೆ ನೋಂದಾವಣಿ ಮಾಡಿಕೊಳ್ಳೋದು ಹೇಗೆ? ದಾಖಲೆಗಳು ಏನಿರಬೇಕು?
ರಾಜ್ಯ ಸರ್ಕಾರ ಸಾರಿಗೆ ಚಾಲಕರ ಭದ್ರತಾ ಮಂಡಳಿ ಮತ್ತು ಸಂಬಂಧಪಟ್ಟಂಥ ಸಾರಿಗೆ ಕಾರ್ಮಿಕರ ಭದ್ರತಾ ಮಂಡಳಿಯನ್ನು ರಚನೆ ಮಾಡಿದೆ. ಈ ಸೌಲಭ್ಯ ಮುಖ್ಯವಾಗಿ ಸಾರಿಗೆ ರಂಗವನ್ನು, ಅಂದರೆ ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, ಇತರೆ ಮೋಟಾರ್ ವಾಹನ ಚಾಲಕರು ಮತ್ತು ಸಂಬಂಧಿತ ಕಾರ್ಮಿಕರಿಗೆ ಸಂಬಂಧಪಟ್ಟಂತಹ ಈ ಭದ್ರತಾ ಮಂಡಳಿಯಲ್ಲಿ ಈಗಾಗಲೇ ಸರ್ಕಾರ ಸಹ ಹಲವಾರು ಪ್ರಚಾರವನ್ನು ಮಾಡಲಿಕ್ಕೆ ಹೊರಟಿದೆ. ನಾವು ಆಟೋ ರಿಕ್ಷಾ ಡ್ರೈವರ್ಸ್ ಯೂನಿಯನ್ನಿಂದ ಸಹ ಹಲವಾರು ಪ್ರಚಾರವನ್ನು ಮಾಡಿದ್ದೀವಿ. ಮುಖ್ಯವಾಗಿ ಕರ್ನಾಟಕದ ಆಟೋ ಚಾಲಕರಿಗೆ ಮತ್ತು ಬೆಂಗಳೂರಿನ ಆಟೋ ಚಾಲಕರಿಗೆ ಹೇಳೋದೇನಪ್ಪ ಅಂತಂದರೆ, ನಿರಂತರವಾದ ಹೋರಾಟದಿಂದ ಪಡ್ಕೊಂಡಂಥ ಈ ಸೌಲಭ್ಯವನ್ನು ನಾವೆಲ್ಲರೂ ಸಹ ಖಂಡಿತ ತಗೊಳ್ಳೋಕೆ ಆಗಬೇಕು. ಈ ಒಂದು ಭದ್ರತಾ ಮಂಡಳಿಯಲ್ಲಿ ನಾವು ನಮ್ಮ ಈ ನೋಂದಣಿಯನ್ನು ಮಾಡ್ಕೊಂಡ್ರೆ ನಮ್ಮ ಕುಟುಂಬಗಳಿಗೆ ಹಲವಾರು ರೀತಿಯಲ್ಲಿ ಸೌಲಭ್ಯಗಳು ಸಿಗ್ತವೆ. ಚಾಲಕರ ನಿರಂತರ ಹೋರಾಟ ಇವತ್ತು ಸ್ವಲ್ಪ ಮಟ್ಟಿಗೆ ನಾವು ಯಶಸ್ಸು ಸಹ ಇದನ್ನು ಬಳಸ್ಕೊಳ್ಳೋದ್ರಲ್ಲಿ ನಾವು ಮುಂದೆ ಬರಬೇಕಾಗಿದೆ. ಅದಾಗಿ ನಾವು ಈ ಭದ್ರತಾ ಮಂಡಳಿಯಲ್ಲಿ ನೋಂದಾವಣೆ ಆಗಲಿಕ್ಕೆ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು ದಾಖಲಾತಿಗಳು. ಒಂದು ಆಟೋ ರಿಕ್ಷಾ ಚಾಲಕರು ಮತ್ತು ಇತರ ಚಾಲಕರಿಗೆ ಸಂಬಂಧಪಟ್ಟಂಗೆ DL ಬೇಕಾಗಿದೆ, ಡ್ರೈವಿಂಗ್ ಲೈಸೆನ್ಸ್ ಬೇಕಾಗಿದೆ, ಮತ್ತು ರೇಷನ್ ಕಾರ್ಡು. ಅದ್ರ ಜೊತೆಗೆ ಈಗ ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಹೊರಡಿಸಿರುವಂತಹ ಒಂದು ಈ ಶ್ರಮ ಕಾರ್ಡ್ ಕೇಳ್ತಾ ಇದೆ, ಮತ್ತು ಅದೇ ರೀತಿಯಲ್ಲಿ ರೇಷನ್ ಕಾರ್ಡು ಕೇಳ್ತಾ ಇದೆ. ಅದಾಗಿ ಎಲ್ಲ ದಾಖಲಾತಿಗಳನ್ನು ಚಾಲಕರು ಇಟ್ಕೊಂಡು ಸಂಬಂಧಿಸಿದಂತಹ ಕೇಂದ್ರಗಳಲ್ಲಿ ಇವು ನೋಂದಣಿಯನ್ನು ಮಾಡ್ಕೋಬೇಕಾಗ್ತದೆ. ಯಾಕಂತಂದರೆ ಈ ಯೋಜನೆ ಈಗಾಗಲೇ ಸರ್ಕಾರ ಶುರು ಮಾಡಿದೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಚಾಲಕರು ಮತ್ತು ಸಂಬಂಧಿಸಿದ ಕಾರ್ಮಿಕರು ತಗೋಬೇಕು. ಮತ್ತು ಇದರ ಸೌಲಭ್ಯಗಳು ತಗೊಳ್ಳಿಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರೋದೇನಪ್ಪ ಅಂತಂದರೆ, ನಾವು ಪಡ್ಕೊಂಡಂಥ ಹೋರಾಟದ ಮುಖಾಂತರ ಪಡ್ಕೊಂಡಂತಹ ಈ ಒಂದು ಸೌಲಭ್ಯಗಳಿಗೆ ನಾವೇ ಹೋಗಿ ಈಗ ನೋಂದಣಿ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕಾರ್ಯಕ್ರಮ ಯಶಸ್ಸಾಗಲ್ಲ. ಅದೇ ದಯವಿಟ್ಟು ಎಲ್ಲ ಕಾರ್ಮಿಕರು, ಚಾಲಕರು ಸಹ ಇದರಲ್ಲಿ ನೋಂದಣಿ ಮಾಡ್ಕೋಬೇಕು ಅಂತೇಳಿ ವಿನಂತಿನ ಮಾಡ್ಕೊಳ್ತೀನಿ.
ಪ್ರಶ್ನೆ 2, ಈ ಮಂಡಳಿಯಿಂದ ಚಾಲಕರಿಗೆ ಏನೆಲ್ಲ ಲಾಭಗಳಿವೆ?
ನಾವು ಪ್ರತ್ಯೇಕವಾಗಿ ಆಟೋ ಚಾಲಕರಿಗೆ ಕಲ್ಯಾಣ ಮಂಡಳಿ ಬೇಕು ಅಂತ ಕೇಳಿದ್ವಿ. ಅವರು ಎಲ್ಲ ಚಾಲಕರನ್ನ ಒಳಗೊಂಡು ಏನು ಲಾರಿ, ಬಸ್ಸು, ಗೂಡ್ಸ್ ಗಾಡಿ ಈ ರೀತಿಯಲ್ಲಿ ಎಲ್ಲರನ್ನೂ ಸೇರಿಸ್ಕೊಂಡಂತೆ, ಕ್ಲೀನರು, ಸೆಕ್ಯೂರಿಟಿ ಗಾರ್ಡು ಈ ರೀತಿಯಲ್ಲಿ ಎಲ್ಲರನ್ನೂ ಸೇರಿಸ್ಕೊಂಡಂತೆ ಮತ್ತು ಆಟೋ ಚಾಲಕರನ್ನು ಒಳಗೊಂಡಂತೆ ಒಂದು ಕಲ್ಯಾಣ ಮಂಡಳಿ ರಚನೆ ಆಗಿದೆ. ಈ ಒಂದು ಕಲ್ಯಾಣ ಮಂಡಳಿಗೆ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ 50 ರೂಪಾಯಿ ಶುಲ್ಕ ಕೊಟ್ಟು ನಾವು ನೋಂದಾವಣಿ ಮಾಡ್ಕೋಬೇಕು. ನೋಂದಾವಣಿ ಮಾಡಿಕೊಂಡ್ರೆ ಸರ್ಕಾರ ಒಂದು ಸ್ಮಾರ್ಟ್ ಕಾರ್ಡನ್ನ ನಮಗೆ ಕೊಡುತ್ತೆ. ಆ ಸ್ಮಾರ್ಟ್ ಕಾರ್ಡಿಂದ ನಾವು ಬೇರೆ ರೀತಿಯಲ್ಲಿ ಹಾಸ್ಪಿಟ್ಲು ಸೌಲಭ್ಯ ಇರ್ಬೋದು, ಏನೇನು ಸಿಗುತ್ತೆ ಅಂತ ಹೇಳ್ತೀನಿ. ಚಾಲಕರು ಚಾಲನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಪಘಾತವಾಗಿ ಮರಣ ಹೊಂದಿದ್ರೆ 5 ಲಕ್ಷ ರೂಪಾಯಿಗಳ ಪರಿಹಾರ ಸಿಗುತ್ತೆ. ಅದೇ ರೀತಿಯಲ್ಲಿ ಶಾಶ್ವತವಾಗಿ ಅಂಗವಿಕಲತೆ ಆದರೆ 2 ಲಕ್ಷ ರೂಪಾಯಿವರೆಗೂ ಪರಿಹಾರ ಸಿಗುತ್ತೆ. ಮತ್ತು ನೈಸರ್ಗಿಕ ಮರಣ ಹೊಂದಿದಂಥ ಸಂದರ್ಭದಲ್ಲಿ ಅಂತ್ಯ ಸಂಸ್ಕಾರ ವೆಚ್ಚಕ್ಕೆ ಒಂದು 25,000 ರೂಪಾಯಿಗಳ ಒಂದು ಪರಿಹಾರವನ್ನು ಕೊಡುತ್ತೆ. ಅದೇ ರೀತಿಯಲ್ಲಿ ಚಾಲಕರ ಮಕ್ಕಳು ಶೈಕ್ಷಣಿಕ ಸಹ ಧನ ಸಹಾಯ ಅಂತೇಳಿ 12ನೇ ತರಗತಿ ಮತ್ತು ತತ್ಸಮಾನ ಓದ್ತಾ ಇರ್ತಕ್ಕಂಥವ್ರಿಗೆ ವಾರ್ಷಿಕ 3,000 ರೂಪಾಯಿಗಳ ಒಂದು ಪರಿಹಾರ ಕೊಡುತ್ತೆ. ಅದು ಇಬ್ಬರು ಮಕ್ಕಳಿಗೆ ಕೊಡುತ್ತೆ. ಅದೇ ರೀತಿಯಲ್ಲಿ ಅಪಘಾತದಿಂದ ನಿಧನರಾಗಿ ಅಥವಾ ಸಂಪೂರ್ಣ ಶಾಶ್ವತ ದುರ್ಬಲತೆ ಹೊಂದಿದಂಥ ಇಬ್ಬರು ಮಕ್ಕಳಿಗೆ, ಚಾಲಕನ ಇಬ್ಬರು ಮಕ್ಕಳಿಗೆ 1ನೇ ತರಗತಿಯಿಂದ ಪದವಿ ಅಥವಾ ತತ್ಸಮಾನದವರೆಗೂ ಒಂದು ವಾರ್ಷಿಕ ತಲಾ 10,000 ರೂಪಾಯಿ ಒಂದು ಸಹಾಯಧನ. ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಶಿಕ್ಷಣ ಮಾಡ್ತಕ್ಕಂಥ ಮಕ್ಕಳಿಗೆ ಒಂದು 20,000 ರೂಪಾಯಿವರೆಗೂ ಪರಿಹಾರ ಕೊಡ್ತೀವಿ. ಮತ್ತು ಸ್ನಾತಕೋತ್ತರ ಪದವಿ ಮಾಡೋದಂಥವ್ರಿಗೆ 25,000 ರೂಪಾಯಿವರೆಗೂ ಪರಿಹಾರ ಇದೆ. ಅದೇ ರೀತಿಯಲ್ಲಿ ಹೆರಿಗೆ ಭತ್ಯೆ ಒಂದಿದೆ. ಅದು ಯಾರು ಮಹಿಳಾ ಚಾಲಕರು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದ್ದಾರೆ, ಅವ್ರಿಗೂ ಸಹಿತ ಇದಾಗಬೇಕು ಅಂತೇಳಿ ಹೆರಿಗೆ ಭತ್ಯೆ ಇದೆಲ್ಲ ಒಳಗೊಂಡಂತೆ ಅವರಿಗೆ ವಿಶೇಷವಾಗಿ ಹೆರಿಗೆ ಭತ್ಯೆಯನ್ನು ಕೂಡ ಕೊಟ್ಟಿದೆ ಈ ಒಂದು ಇದರಲ್ಲಿ. ಆ ಹೆರಿಗೆ ಭತ್ಯೆ ಮೊದಲ 2 ಹೆರಿಗೆಗೆ ತಲಾ 10,000 ರೂಪಾಯಿಗಳ ಪರಿಹಾರವನ್ನು ಸಹ ನೀಡಿದೆ. ಅದಕ್ಕೆ ಇದೆಲ್ಲ ಸೌಲಭ್ಯಗಳಿದೆ ಮತ್ತು ಇನ್ನೂ ಹೆಚ್ಚಿನ ಸೌಲಭ್ಯಗಳು ಸಿಗುತ್ತೆ ಮುಂದಿನ ದಿನಗಳಲ್ಲಿ.
ಪ್ರಶ್ನೆ 3, ಚಾಲಕರು ಎಲ್ಲೆಲ್ಲಿ ನೋಂದಾವಣಿ ಮಾಡಿಸಿಕೊಳ್ಳಬೇಕು?
ಕರ್ನಾಟಕ ಸರ್ಕಾರದಿಂದ ತಂದಿರೋ ಯೋಜನೆ ಇದು. ಸೇವಾ ಸಿಂಧು ಕೇಂದ್ರಗಳಲ್ಲಿ ವ್ಯವಸ್ಥೆ ಐತೆ. ಅದೇ ರೀತಿ CRC ಆದ ಅಲ್ಲಿ ಕೇಂದ್ರಗಳಲ್ಲಿ ಐತೆ ಮತ್ತು ಕಾರ್ಮಿಕ ಇಲಾಖೆ ಕಚೇರಿನಲ್ಲೈತೆ. ಹಾಗೆ ನಮ್ಮ ಸಂಘಟನೆ, ನಮ್ಮದು auto rickshaw drivers CIT ಇದು ಸುಮಾರು 50 ವರ್ಷ ಸಂಘಟನೆ, ಸುಮಾರು 20 ವರ್ಷ 35 ವರ್ಷದಿಂದ ಹೋರಾಟ ಮಾಡ್ಕೊ ಬಂದಿದ್ದು ಇವಾಗ ಸಿಕ್ಕಿದೆ. ಇದಕ್ಕೆ ನಮ್ಮ ಸಂಘಟನೆಯಿಂದ ನಮ್ಮ ಕೇಂದ್ರ ಕಚೇರಿ ಮಲ್ಲೇಶ್ವರಂ 90 ರೋಡಲ್ಲೈತೆ, ಭಾರತ್ ಪೆಟ್ರೋಲ್ ಬಂಕ್ ಆಪೋಸಿಟು ಒಂದನೇ ಮಾಳಿನಲ್ಲಿದೆ, ಅಲ್ಲಿ ವ್ಯವಸ್ಥೆ ಐತೆ. ಆಮೇಲೆ ಉತ್ತರ ವಲಯದಲ್ಲಿ ಇದು ಯಶವಂತಪುರದಲ್ಲಿ ಆದರ್ಶ ಶೋರೂಮ್ ಎದುರುಗಡೆ ಆಪೋಸಿಟ್ ಇರೋ ಬಿಲ್ಡಿಂಗ್ ಮೇಲೆ ಒಂದನೇ ಹಂತದಲ್ಲಿ ಕಚೇರಿ ಐತೆ ನಮ್ಮ ಆಟೋ ರಿಕ್ಷಾ ಡ್ರೈವರ್ಸಿನ, ಅಲ್ಲೂ ವ್ಯವಸ್ಥೆ ಐತೆ. ಆಮೇಲೆ ಪಶ್ಚಿಮ ವಲಯದಲ್ಲಿ EMS Bhavan ಅಂತ ಐತೆ, ಮಹಾಲಕ್ಷ್ಮಿ ಲೇಔಟು ಮೆಟ್ರೋ ಸ್ಟೇಷನಿಂದ ಕೇವಲ 500 ಮೀಟ್ರ್ ಒಳಗಡೆ ಇದೆ, ಅಲ್ಲೂ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಹೆಗ್ನಳ್ಳಿ ಕ್ರಾಸ್ನಲ್ಲಿ ಆಟೋ ನಿಲ್ದಾಣ ಐತೆ, ಅಲ್ಲಿ ಹತ್ತಿರನೇ ನಮ್ಮ ಕಚೇರಿ ಐತೆ, ನಮ್ಮ auto rickshaw drivers CIT ಕಚೇರಿ ಇದೆ, ಅಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಅದೇ ರೀತಿ ನಮ್ಮ ಬೆಂಗಳೂರು ದಕ್ಷಿಣದಲ್ಲಿ ಬಸವನಗುಡಿಯಲ್ಲಿ BMS girls college ಪಕ್ಕದಲ್ಲೇ ಜ್ಯೋತಿ ಬಸು ಭವನ ಐತೆ, ಆ ಮಾಡಿನಲ್ಲಿ ಒಂದನೇ ಹಂತದ ಮಾಡಿನಲ್ಲಿ ಆ ಕಚೇರಿಯಲ್ಲಿ ನಾವು ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಇದು ಮಡವಾಲ ಝೋನಲ್ಲಿ ಗಾರೆಪಾಳ್ಯದಲ್ಲಿ ಅಲ್ಲಿ ಒಂದು ನಮ್ಮ ಕಚೇರಿ ಐತೆ, ಅಲ್ಲೂ ವ್ಯವಸ್ಥೆ ಮಾಡಿದ್ದೀವಿ. ಅದೇ ರೀತಿ ಆನೇಕಲ್ನಲ್ಲಿ ಚಂದಾಪುರ ಹತ್ರ ಹೈವೇ ರೋಡಲ್ಲೇ, ಸರ್ವಿಸ್ ರೋಡಲ್ಲಿ ನಮ್ಮ ಕಚೇರಿ ಐತೆ, ಅಲ್ಲೂ ನಾವು ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಇದು ನಮ್ಮ ಪಶ್ಚಿಮ ವಲಯ, ಇದು ಅಂದರೆ is to KR Puram railway station ಹತ್ತಿರ ಉದಯನಗರದಲ್ಲಿ ಅಲ್ಲೂ ಒಂದು ನಮ್ಮ ಕಚೇರಿ ಐತೆ, ಅಲ್ಲೂ ವ್ಯವಸ್ಥೆ ಮಾಡಿದ್ದೀವಿ. ಈ ಥರ ಮತ್ತು ದೊಡ್ಡಬಳ್ಳಾಪುರದಲ್ಲಿ ತಾಲೂಕು ಕಚೇರಿ ಹತ್ತಿರದಲ್ಲಿ ಅಲ್ಲೂ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಇಡೀ ರಾಜ್ಯದಲ್ಲಿ ನಮ್ಮ ಸಂಘಟನೆ ಇದೆ, FKRDO ಅಂತ, ಅದು CITU ಅಡಿಯಲ್ಲಿರುವಂಥ ಸಂಘಟನೆ. ಆ ಸಂಘಟನೆಯಿಂದ ನಾವು ಕರ್ನಾಟಕ ರಾಜ್ಯದಲ್ಲಿ ದಾವಣಗೆರೆ ಆಗಿರ್ಬೋದು, ಹಂಪಿ ಆಗಿರ್ಬೋದು, ಬಳ್ಳಾರಿ, ಬೆಳಗಾಮು, ಮೈಸೂರು, ಹಲವಾರು ಜಿಲ್ಲೆಗಳಲ್ಲಿ ಅಲ್ಲಲ್ಲ ಇರುವಂಥ ಜಾಗದಲ್ಲಿ ನಾವು ಅಲ್ಲೂ ಕೂಡ ವ್ಯವಸ್ಥೆ ಮಾಡಿದ್ದೀವಿ.
ಪ್ರಶ್ನೆ 4, ಈ ಮಂಡಳಿ ರಚನೆಯಾಗಿದ್ದು ಹೇಗೆ?
ಕರ್ನಾಟಕ ಸಾರಿಗೆ ಮತ್ತು ಮೋಟಾರು ಸಾರಿಗೆ ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿ ಅಂತ ಏನು ರಚನೆ ಮಾಡಿದೆ ಸರ್ಕಾರ, ಇದರ ಹಿನ್ನೆಲೆ ಏನು ಹಲವಾರು ವರ್ಷಗಳಿಂದ ನಾವು ಸುಮಾರು 35 ವರ್ಷಗಳಿಂದ ಈ ವಾಹನ ಚಾಲಕರಿಗೆ, ಮುಖ್ಯವಾಗಿ ಆಟೋ ರಿಕ್ಷಾ ಚಾಲಕರಿಗೆ ಮತ್ತು ಅವರು ನಂಬಿದಂಥ ಕುಟುಂಬಗಳಿಗೆ ಭದ್ರತೆ ಸಿಗಬೇಕು, ವೃತ್ತಿಯಲ್ಲಿ ಭದ್ರತೆ ಇರಬೇಕು ಅನ್ನೋ ವಿಚಾರವಾಗಿ ಸರ್ಕಾರಕ್ಕೆ ನಾವು ಹೋರಾಟಗಳನ್ನು ಮಾಡಿಕೊಂಡು ಮನವಿಗಳನ್ನು ಸಲ್ಲಿಸ್ತಾ ಬಂದಿದ್ವಿ. ಈ 35 ವರ್ಷಗಳ ನಿರಂತರ ಹೋರಾಟದ ಫಲವಾಗಿ ಇವತ್ತು ಈ ಸಿದ್ದರಾಮಯ್ಯನವರ ಸರ್ಕಾರ ಏನು 2024ರ ಬಜೆಟ್ನಲ್ಲಿ ಈ ಸಾರಿಗೆ ಕಾರ್ಮಿಕರ ಭದ್ರತಾ ಮಂಡಳಿಯನ್ನು ಜಾರಿ ಮಾಡಿದೆ. ಮುಖ್ಯವಾಗಿ ಕೆಲವರು ಹೇಳ್ತಾರೆ ಯಾವ ರೀತಿಯಾಗಿ ನಮ್ಮ ಹೋರಾಟದ ಫಲವಾಗಿ ಸಿಕ್ತು ಅಂತ ಕೆಲವರು ಹೇಳಕ್ಕೆ ಶುರುವಾಗಿದ್ದಾರೆ. ನಮ್ಮ ಹೋರಾಟ ಹಿನ್ನೆಲೆಯನ್ನ ತಿಳಿದಂಥ ಹಲವಾರು ಆಟೋ ಚಾಲಕರು ಇನ್ನೂ ಬದುಕಿದ್ದಾರೆ. ಮುಖ್ಯವಾಗಿ ನಿರಂತರವಾಗಿ CITU ಕರೆ ಕೊಡ್ತದೆ, ಎಲ್ಲ ಕಾರ್ಮಿಕ ವರ್ಗವನ್ನು ಪ್ರತಿನಿಧಿಸುವಂಥ CITU ಕರೆ ಕೊಟ್ಟು ಎಲ್ಲ ವರ್ಗದ ಅಂದರೆ ಸಾರಿಗೆ ಸಂಬಂಧಿತ ಎಲ್ಲ ಕಾರ್ಮಿಕರಿಗೂ, ಅಂದರೆ ಆಟೋ ರಿಕ್ಷಾ ಚಾಲಕರಿರ್ಬೋದು, ಮತ್ತು ಬಸ್ ಚಾಲಕರು, ಟ್ಯಾಕ್ಸಿ ಚಾಲಕರು, ಅದಕ್ಕೆ ಸಂಬಂಧಪಟ್ಟಂತಹ ಎಲೆಕ್ಟ್ರಿಷಿಯನ್ನು, ಟಿಂಕರ್ಗಳು, ಲೈನರ್ಗಳು, ಇತರೆ ಎಲ್ಲರಿಗೂ ಸೌಲಭ್ಯ ಸಿಗಬೇಕು ಅಂತ ಹೇಳಿ ನಾವು ಮನವಿ ಪತ್ರವನ್ನು ಕೊಡ್ತಾ ಬಂದ್ವಿ. ಅದರ ಫಲವಾಗಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಈ ಭದ್ರತಾ ಮಂಡಳಿಯನ್ನು ಜಾರಿ ಮಾಡಿದೆ. ಆ ಜಾರಿ ಮಾಡಿದ ಭಾಗವಾಗಿ ನಾವು ಎಲ್ಲ ಆಟೋ ರಿಕ್ಷಾ ಚಾಲಕರಲ್ಲಿ ಮನವಿ ಮಾಡ್ಕೊಳ್ತೇವೆ, ಎಲ್ಲರೂ ನೋಂದಣಿ ಮಾಡಿಕೊಂಡು ಈ ತಮ್ಮ ಕುಟುಂಬವನ್ನು ಭದ್ರತೆಗೋಸ್ಕರ ಈ ಕಾರ್ಯಕ್ರಮವನ್ನು ಜಾರಿ ಮಾಡಬೇಕು. ನಾವು ಇದನ್ನು ಆಗ್ರಹ ಪಡಿಸ್ತೀವಿ. ಏನು ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಈ ಬರುವಂಥ ಬಜೆಟ್ನಲ್ಲಿ 500 ಕೋಟಿಗಳಷ್ಟು ಅನುದಾನವನ್ನು ಈ ಭದ್ರತಾ ಮಂಡಳಿಗೆ ಕೊಡಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ. ಈಗಿರೋದು ಸೆಸ್ ಆಧಾರಿತವಾದಂತಹ ಭದ್ರತಾ ಮಂಡಳಿ. ಅದೇ ರೀತಿ ರಾಜ್ಯ ಸರ್ಕಾರನೂ ಸಹ 500 ಕೋಟಿಗಳಷ್ಟು ಅನುದಾನವನ್ನು ಈ ಭದ್ರತಾ ಮಂಡಳಿಗೆ ಬಿಡುಗಡೆ ಮಾಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತೀವಿ. ಅದೊಂದೇ ಅಲ್ಲ, ಈಗ ಎಲ್ಲ 60 ವಯಸ್ಸು ದಾಟಿದವರು ಸುಮಾರು ಜನ ಒಂದು 30% ಅಷ್ಟು, 40% ಅಷ್ಟು ಇವತ್ತು ಚಾಲಕರಿದ್ದಾರೆ ಅಥವಾ ಇತರ ಸಂಬಂಧಿತ ಕಾರ್ಮಿಕರಿದ್ದಾರೆ. ಅವರಿಗೆಲ್ಲ ಅನುಕೂಲ ಕೊಡಬೇಕು ಅನ್ನೋದಾದರೆ 60ರಿಂದ 70 ವಯಸ್ಸಿನವರೆಗೂ ಈ ಏನು ನಿಗದಿ ಮಾಡಿದ್ದೀರ 60 ವಯಸ್ಸು ಅಂತ ಲಾಸ್ಟ್ ಅಂತ, ಅದನ್ನು 70 ವಯಸ್ಸುವರೆಗೂ ವಿಸ್ತರಣೆ ಮಾಡಬೇಕು, ಅವ್ರಿಗೂ ಆ ಸೌಲಭ್ಯಗಳು ಸಿಗಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಚಾಲಕರಿಗೆ ಇಷ್ಟೊಂದು ಅನುಕೂಲಕರವಾಗಿರುವ ಯೋಜನೆಯ ಲಾಭಗಳನ್ನು ಪಡೆಯಲು ನೋಂದಾವಣಿಯನ್ನ ಮಾಡಿಕೊಳ್ಳಲು ಮುಂದಾಗಬೇಕಿದೆ. ಈ ಕುರಿತು ಚಾಲಕರನ್ನ ಜಾಗೃತಗೊಳಿಸಲು ಸರ್ಕಾರದಿಂದ ಇನ್ನಷ್ಟು ಕೆಲಸಗಳು ಆಗಬೇಕಾಗಿದೆ.